ಮಮತಕ್ಕ ಹಿಂದೂಗಳ ಮೇಲೆ ದಾಳಿ ಮಾಡಿಸ್ತಿದ್ರಂತ. ಮಮತಕ್ಕನ ಬಗ್ಗೆ ಮುಸ್ಲಿಂ ವ್ಯಕ್ತಿ ದೊಡ್ಡ ರಹಸ್ಯ ಬಿಚ್ಚಿಟ್ಟಾನ.
क्या किया है Mamata Banerjee हम लोग के लिए? सिर्फ हम लोग को बोला तुम लोग वोट लोट करने के लिए जाओ, किसी हिंदू भाई लोग को डराने के लिए जाओ, इस तरीका से काम में हम लोग को यूज किया है।
ಹಿಂದೂಗಳ ಮೇಲೆ ಆಗೋ ನರಮೇಧಕ್ಕೆಲ್ಲ ಮಮತಾ ಬ್ಯಾನರ್ಜಿನೇ ಕಿಂಗ್ ಪಿನ್. ಮುಸ್ಲಿಮರಿಗಾಗಿ ದೀದಿ ಏನೂ ಮಾಡಿಲ್ಲಂತ. ವೋಟ್ ಬ್ಯಾಂಕ್ ಜೋಡಿ ಅವ್ರನ್ನ ಬಳಸ್ಕೊಳ್ಳೋ ಕೆಲಸನೂ ಪಶ್ಚಿಮ ಬಂಗಾಳದಾಗ ಬರೋಬ್ಬರಿ ನಡೆದೈತಿ. SIR ವಿರುದ್ಧ ಯಾರೂ ಕೆಲಸ ಮಾಡಂಗಿಲ್ಲ. SIR ಏನಾರೇ ನಿಮ್ಮ ರಾಜ್ಯದಾಗ ನಡೆಯಕತ್ತಿದ್ರ ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಎಲ್ಲ ರಾಜ್ಯಗಳಿಗೂ ಕಟ್ಟುನಿಟ್ಟಿನ ಆದೇಶ ಕೊಟ್ಟೈತಿ. ಅದಕ್ಕೆ ಕಾರಣ ಆಗಿದ್ದೇನಪ್ಪ ಅಂತಂದ್ರ ಬಂಗಾಳದಾಗ ನಡೆದಿರೋ ಹಿಂಸೆಗಳು. ಅದೆಷ್ಟೋ BLOಗಳು ಆತ್ಮಹತ್ಯೆ ಅದಿನ್ನೇನೋ ಆಗಿ ಆಹುತಿಯಾದ್ರು. ಸರಿಸುಮಾರು 100ರಿಂದ 150 ಮಂದಿ ಸಾವನ್ನಪ್ಪಿದ ಮೇಲೆ, ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಮೇಲೆ ಸುಪ್ರೀಂ ಕೋರ್ಟ್ ಈ ಮಹತ್ವದ ತೀರ್ಪನ್ನ ಕೊಟ್ಟೈತಿ. ಸುಪ್ರೀಂ ಕೋರ್ಟ್ ತೀರ್ಪು ಅಷ್ಟ ಅಲ್ರಿ, ಹಿಂಗ ಸಡನ್ ಆಗಿ ಒಬ್ರು ಸಾಯ್ತಾರ, ದೊಂಬಿಗಳು ಕ್ರಿಯೇಟ್ ಆಗ್ತಾವ, ಬೆಂಕಿ ಬೀಳ್ತೈತಿ, ಇದೆಲ್ಲ ಹೆಂಗ ಆಗಾಕತ್ತಿತ್ತು ಪಶ್ಚಿಮ ಬಂಗಾಳದಾಗ ಅನ್ನೋದ್ಕ ಒಂದು ಕಾರಣ ಸಿಗಾಕತ್ತೈತಿ. ವೆಸ್ಟ್ ಬೆಂಗಾಲ್ನಾಗ ಪ್ರತಿ ರಾಮನವಮಿ, ಕಾಳಿ ಮಾತಾ ಪೂಜೆ ದಿನ, ದುರ್ಗಾಷ್ಟಮಿ ದಿನ, ಹನುಮ ಜಯಂತಿ ದಿನ ಯಾಕೆ ಗಲಾಟೆಗಳಾಗ್ತಿದ್ವು, ಕಲ್ಲು ತೂರಾಟಗಳಾಗ್ತಿದ್ವು, ಹಿಂದೂ ಆಚರಣೆಗಳಿಗೆ ಅಡ್ಡಿಪಡಿಸುವಂಥ ಕೆಲಸ ಯಾಕೆ ನಡೀತಿತ್ತು, ಅದು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗಿದ್ದು ಯಾಕ, ಯಾರು ಈ ರೀತಿ ಅಂಜಿಕೆ ಹಾಕಾಕತ್ತಾರೋ, ಹಿಂಗ ಅಂಜಿಸ್ರಿ ಅಂತ ಅವ್ರ ಹಿಂದೆ ನಿಂತಿರೋ ಕೈ ಯಾವುದು, ಯಾರು ಏನು ಅನ್ನೋ ವಿಷಯ ಈಗ ಸ್ಫೋಟ ಆಗೈತಿ. ಮಮತಕ್ಕನ ನಾಡಿನ ಒಬ್ಬ ಮುಸ್ಲಿಂ ಬಾಂಧವನ ಈ ಒಂದು ವಿಷಯವನ್ನ ಬಟಾ ಬಯಲ್ ಮಾಡ್ಯಾನ. ಅದು ಎಷ್ಟು ಆಕ್ರೋಶ, ಎಷ್ಟು ಸಿಟ್ಟು, ಇನ್ನೇನು ಮಮತಕ್ಕ ಮುಂದಿದ್ರ ಹೊಡೆದೇ ಬಿಡ್ತಿದ್ದ ಈತ ಅನ್ನುವಷ್ಟು ಸಿಟ್ಟೊಳಗ ಸತ್ಯ ಹೇಳ್ಯಾನ. ಏನ್ ಸತ್ಯ ಹೇಳಿದ್ದ, ಮಮತಕ್ಕನ ಮಾತು ಯಾಕೆ ಇಲ್ಲಿ ಬಂತು ಕೇಳ್ಕೊಂಬರ್ರಿ.
मुस्लिम के लिए एक कॉलेज नहीं है, एक यूनिवर्सिटी नहीं है, एक स्कूल नहीं है। क्या किया है Mamata Banerjee हम लोग के लिए? सिर्फ हम लोग को बोला तुम लोग वोट लोट करने के लिए जाओ और वो आप किसी हिंदू भाई लोग को डराने के लिए जाओ, इस तरीका से काम में हम लोग को यूज किया है।
Mamata Banerjee यूज करती है मुसलमानों को, हिंदुओं को डराने के लिए।
मुसलमान को यूज करते हैं, डराने के लिए यूज करते हैं, क्योंकि आज देखिए कहीं पे हिंदू भाई लोग सनातनी लोग को कोई रामनवमी होती है, कोई दुर्गा पूजा होती है, काली पूजा होती है, वहां पे जाके हमला करो, वहां पे रामनवमी में जाके मिस्त्री में पत्थर मारो, वो तो करा देते हैं, बाद में है करा देते हैं हम लोग को देख करके, बाद में जेल हम लोग को खटना पड़ता है। मारते हैं हम लोग, मरते हैं हम लोग, जेल खाते हैं हम लोग, गोली चलाते हैं हम लोग, गोली खाते हैं हम लोग। यही तो Mamata Banerjee हम लोग को बंगाल का अंदर करके रखे हैं। यही तो Mamata Banerjee का काम है, यही तो हम लोग के लिए डेवलप किया है Mamata Banerjee बंगाल का अंदर।
ಏನ್ ಹೇಳಿದ್ರು ಈ ಮುಸ್ಲಿಂ ವ್ಯಕ್ತಿ?
ಪಶ್ಚಿಮ ಬಂಗಾಳದಾಗ ಮಮತಕ್ಕನ ರಾಜ್ಯದಾಗ ಮುಸ್ಲಿಮ್ರಿಗೆ ಅಂತ ಒಂದು ಸ್ಕೂಲ್ ಇಲ್ಲ, ಒಂದು ಕಾಲೇಜ್ ಇಲ್ಲ, ಒಂದು ಯೂನಿವರ್ಸಿಟಿ ಇಲ್ಲ. ನಮಗಂತ ಏನು ಮಾಡ್ಯಾಳ ಮಮತಕ್ಕ? ನಮಗ್ ಏನೂ ಮಾಡಿಲ್ಲ ಅವರು. ಬರೀ ನಮ್ಮನ್ನ ಹಿಂದೂಗಳನ್ನ ಹೆದರ್ಸಾಕ ಯೂಸ್ ಮಾಡ್ಕೊಂಡ್ರು, ದೊಂಬಿ ಮಾಡಾಕ ಯೂಸ್ ಮಾಡ್ಕೊಂಡ್ರು, ಬೆಂಕಿ ಹಚ್ಚಾಕ ಯೂಸ್ ಮಾಡ್ಕೊಂಡ್ರು, ಸಾಯ್ಸಾಕ, ಹೊಡಿಯಾಕ, ಬಡಿಯಾಕ ಯೂಸ್ ಮಾಡ್ಕೊಂಡ್ರು, ಹಬ್ಬ ಹುಣ್ಣಿಮೆ ಹಿಂದೂಗಳ ಆಚರಣೆಗಳನ್ನ ಹಾಳು ಮಾಡಕ್ ಯೂಸ್ ಮಾಡ್ಕೊಂಡ್ರು, ಅಲ್ಲಿ ಕಲ್ಲು ತೂರಾಟ ಮಾಡಕ್ ಯೂಸ್ ಮಾಡ್ಕೊಂಡ್ರು. ನಾವು ಕಲ್ಲು ಬಿಸಾಕಿದ್ವಿ, ನಮಗೆ ನಾವು ಏಟ್ ತಿಂದ್ವಿ, ನಾವು ಇನ್ನೊಬ್ರಿಗೆ ಏಟ್ ಕೊಟ್ವಿ, ನಾವೇ ಜೈಲಿಗೆ ಹೋದ್ವಿ, ನಾವೇ ಗುಂಡೇಟು ತಿಂದ್ವಿ, ತೊಂದರೆ ಆಗಿದ್ದು ನಮಗ, ಸತ್ತಿದ್ದು ನಾವು. ನಮ್ಮ ಕಡೆಯಿಂದ ಇದನ್ನೆಲ್ಲ ಮಾಡಿಸಿ ತಮ್ಮ ರಾಜಕೀಯ ಬ್ಯಾಳಿ ಬೇಯಿಸ್ಕೊಂಡ್ರು ಹೊರತು ನಮಗೇನೂ ಮಾಡಲಿಲ್ಲ ಮಮತಕ್ಕ ಅಂತ ಆಕ್ರೋಶದಿಂದ ಈತ ಹೇಳಕತ್ತಾನ. ಸೊ ನೇರವಾಗಿ ಆನ್ ಕ್ಯಾಮರಾ ಮುಂದ ಈತ ಮಮತಕ್ಕನ ಮೇಲೆ ಆರೋಪ ಮಾಡಾಕತ್ತಾನ. ಇದು ನಿಜಾನೋ ಸುಳ್ಳೋ ಮುಂದೆ ಗೊತ್ತಾಗ್ತೈತಿ. ಗೊತ್ತಾಗ್ತೈತಿ ಅಂತ ನಾವು ಯಾಕೆ ಅನ್ಕೋಬೇಕು ಅಂದ್ರೆ ನಾವೆಲ್ಲ ಆಶಾವಾದಿಗಳು, ಹಾಗೇ ಆಗುತ್ತಾ ಮುಂದೊಂದು ದಿನ ಅಂತ ನಾವು ಬಾಳ್ವೆ ಮಾಡೋರು. ಸೊ ಗೊತ್ತಾಗ್ತೈತಿ ಅನ್ನೋ ಆಶಾಭಾವನೆಯಿಂದನೇ ಇರೋನು, ಸತ್ಯ ಹೊರಗೆ ಬರ್ತೈತಿ. ಬಟ್ ಮಮತಾ ಬ್ಯಾನರ್ಜಿ ಅವರ ಪಶ್ಚಿಮ ಬಂಗಾಳದಲ್ಲಿ ಇಲ್ಲಿ ತನಕ ಆಗಿರುವ ಸಾಲು ಸಾಲು ಗಲಾಟೆಗಳು, ಹಿಂದೂ ನರಮೇಧ, ಬೆಂಕಿ ಹಚ್ಚಿ ಸುಡೋದು, ಸಾಕಷ್ಟು ಪ್ರಮಾಣದ ಸಾವು ನೋವು, ಇದೆಲ್ಲ ಯಾರಿಂದ ಆಯಿತು? ಈ ಮನುಷ್ಯ ಹೇಳಾಕತ್ತಿರೋ ಹೆಸರೇ ಅದಕ್ಕೆಲ್ಲ ಕಾರಣ ಏನು? ಈ ರೀತಿ ಕುಮ್ಮಕ್ಕುಗಳು ಕೊಡೋ ಕೆಲಸ ಮಮತಾ ಬ್ಯಾನರ್ಜಿ ನಿಜವಾಗ್ಲೂ ಮಾಡ್ಯಾರೇನು? ನನಗೆ ಬರಾಕತ್ತಿರೋ ಈ ಅನುಮಾನ ನಿಮಗೂ ಬಂದ್ರ ನಂದು ತಪ್ಪಲ್ಲ, ನಿಮ್ದು ತಪ್ಪಲ್ಲ.